Hi everyone, welcome back to my YouTube channel. It's me Mishal. So ಇವತ್ತು ನಾನು ನಿಮ್ಮೊಟ್ಟಿಗೆ ಒಂದು ಸಖತ್ತಾಗಿರೋ ಪ್ರಾಡಕ್ಟ್ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈ ಪ್ರಾಡಕ್ಟ್ ನಿಮ್ಮೊಟ್ಟಿಗೆ ಶೇರ್ ಮಾಡೋದಕ್ಕಿಂತ ಮುಂಚೆ ಏನು ಹೇಳಬೇಕಂದ್ರೆ ಒಂಥರ ಡಿಸ್ಕ್ಲೇಮರ್ ಥರ ಹೇಳಬೇಕು. ನಾನ್ ಸ್ಪಾನ್ಸರ್ಡ್ ವಿಡಿಯೋ. ಸೊ ಯಾರು ಕೂಡ ನನಗೆ ಬ್ರ್ಯಾಂಡ್ ಕಳಿಸಿಕೊಡ್ಲಿಲ್ಲ ಪ್ರಮೋಟ್ ಮಾಡಲಿಕ್ಕೆ. ಸೊ ನಾನು ಯೂಸ್ ಮಾಡಿ ನನಗೆ ಇಷ್ಟ ಆಗಿ ನಿಮ್ಮೊಟ್ಟಿಗೆ ಇದು ನಾನು ಶೇರ್ ಮಾಡ್ಕೊಳ್ತಾ ಇದ್ದೇನೆ, ತುಂಬ ಜನರಿಗೆ ಹೆಲ್ಪ್ ಆಗಲಿ ಅಂತ. ಓಕೆ, ಸೊ ನಾನಿವತ್ತು ಮಾತಾಡ್ತಾ ಇದ್ದೇನೆ ಯಾವ ಪ್ರಾಡಕ್ಟ್ ಬಗ್ಗೆ ಅಂದರೆ ಈ ಪ್ರಾಡಕ್ಟ್ ಮಿಲೆಟ್ಸ್ ಅವರದ್ದು ಹೆಲ್ದಿ malt powder ಯೂಸ್ ಮಾಡ್ತಾ ಇದ್ದೇನೆ. ಇದು ಯಾಕೆ ಯೂಸ್ ಮಾಡ್ತಾ ಇದ್ದೇನೆ, ಇದರದ್ದು ಏನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳ್ತೇನೆ ನಾನು ನಿಮಗೆ. ಓಕೆ, ಫಸ್ಟಿಗೆ ನಾನು ಒಂದು 6 ಮಂತ್ ಬ್ಯಾಕ್ ಏನೋ ಈ ವಿಡಿಯೋ ಹಾಕಿದ್ದೆ. ಈ ವಿಡಿಯೋಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಆ ಪ್ರಾಡಕ್ಟ್ ಕೂಡ ತುಂಬ ಚೆನ್ನಾಗಿದೆ. ಅದು ರಾಗಿ malt powder ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೆ. ಅದರ ರಿಸಲ್ಟ್ ನನಗೆ ತುಂಬ ಚೆನ್ನಾಗಿ ಸಿಕ್ಕಿತ್ತು, ಹಾಗೆ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೊಂಡಿದ್ದೆ. ಅದು ಕೂಡ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಆಗ ನನಗೆ ಇದೊಂದು ಪ್ರಾಡಕ್ಟ್ ಕಂಡಿತ್ತು ಹುಡುಕ್ತಾ ಇರುವಾಗ, ಅಂದರೆ ನನಗೆ ಸ್ವಲ್ಪ ಅದು ಕಾಸ್ಟ್ಲಿ ಅಂತ ಆಯಿತು. ಅಂದರೆ ಹಾಫ್ ಕೆಜಿಗೆ 450 ರುಪೀಸ್, ಇದು 1 ಕೆಜಿಗೆ 400 ರುಪೀಸ್. 400 ರುಪೀಸ್ ಇದಕ್ಕೆ ಆಗುದಿಲ್ಲ. ಇದಕ್ಕೆ ಎಷ್ಟಾಗ್ತದೆ ಅಂದರೆ 399, 398, 380 ಹೀಗೆ ಆಫರ್ ಎಲ್ಲ ಇದ್ದರೆ ಸ್ವಲ್ಪ ಕಡಿಮೆಗೆ ಸಿಗ್ತದೆ. ಅದು ಸ್ವಲ್ಪ ಶಿಪ್ಪಿಂಗ್ ಚಾರ್ಜ್ ಎಲ್ಲ ಬಂದರೆ 400ಗೆ ನಿಮಗೆ ಈ ಪ್ರಾಡಕ್ಟ್ ಸಿಗ್ತದೆ. ಅದು ನನಗೆ ಏನಾಯ್ತು ಅಂದರೆ ಅದಕ್ಕೆ ಹಾಫ್ ಕೆಜಿಗೆ 450 ರುಪೀಸ್, ಅದರದ್ದು 1 ಕೆಜಿಗೆ ಇದು 400 ರುಪೀಸ್ಗೆ ಸಿಗ್ತದೆ. ಒಬ್ಬ ಪರ್ಸನ್ ಯೂಸ್ ಮಾಡೋದಾದ್ರೆ ಮೋರ್ ದನ್ ಒಂದು 3 ಮಂತ್ಸ್ ಆರಾಮ್ಸೆ ಯೂಸ್ ಮಾಡ್ಬೋದು ಈ ಪ್ರಾಡಕ್ಟ್. ಅದಲ್ಲದೆ ಇದರಲ್ಲಿ ಚೂರ್ಣ ಕೂಡ ಬರ್ತದೆ, ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೇನೆ, ತೋರಿಸ್ತೇನೆ ಇವಾಗ. ಹಾಗೆ ಈ ಪ್ರಾಡಕ್ಟ್ ನಾನು ತೋರಿಸ್ತಾ ಇದ್ದ ರಾಗಿ malt powder, ಅದು ತುಂಬ ಚೆನ್ನಾಗಿದೆ. ಅದರ ರಿಸಲ್ಟ್ ಕೂಡ ತುಂಬ ಚೆನ್ನಾಗಿದೆ. ತುಂಬ ಏನು ಹೆಲ್ತಿಗೆ ತುಂಬ ಬೆನಿಫಿಟ್ ಇದೆ ಅದರದ್ದು ಕೂಡ. ಅದು ಸ್ವಲ್ಪ ಕಾಸ್ಟ್ಲಿ ಆಯಿತು ಅಂತ ಅನ್ಕೊಂತೇನೆ. ಅಂದರೆ ಯಾವಾಗಲೂ ನಮಗೆ 450 ರುಪೀಸ್ ಕೊಟ್ಟು ತರಿಸಲಿಕ್ಕೆ ಆಗುದಿಲ್ಲಲ್ಲ. ಸೊ ಹಾಗೆ ನಾನು ಸ್ವಲ್ಪ ಅಫೋರ್ಡೆಬಲ್ ರೇಂಜಲ್ಲಿ ಯಾವುದಿದೆ ಅಂತ ಹುಡುಕ್ತಾ ಇದ್ದೆ. ಆವಾಗ ನನಗೆ ಮಿಲೆಟ್ಸ್ ಅವರದ್ದು ಈ malt powder ಏನು ಕಣ್ಣಿಗೆ ಬಿತ್ತು. ಸೊ ಇದ್ರದ್ದು ಉಂಟಲ್ಲ ಬೆನಿಫಿಟ್ ತುಂಬ ಚೆನ್ನಾಗಿದೆ. ನಾನು ನಿಮ್ಮ ಹತ್ರ ಹಾನೆಸ್ಟಾಗಿ ಹೇಳಬೇಕಂದ್ರೆ ಫಸ್ಟಿಗೆ ತರಿಸಿದ್ದು ನನ್ನ ತಂಗಿ ತರಿಸಿದ್ದು ಈ ಮಿಲೆಟ್ಸ್ ಪೌಡರ್. ನಾನು ಹೇಳಿದೆ ನೀನು ತರಿಸು ನೋಡುವ, ಚೆನ್ನಾಗಿದ್ರೆ ಮತ್ತೆ ನಾನು ತರಿಸ್ತೇನೆ ಅಂತ. ಹಾಗೆ ಅವಳು ತರಿಸಿ ಅದು ನಾವಿಬ್ಬರು ಯೂಸ್ ಮಾಡಲಿಕ್ಕೆ ಶುರು ಮಾಡಿದ್ವಿ.
ಇವಾಗ 1ರಿಂದ 1.5 ತಿಂಗಳಾಗ್ತಾ ಬಂತು ಅದು ಯೂಸ್ ಮಾಡ್ತಾ ಇರುವಾಗ. ತುಂಬ ಚೆನ್ನಾಗಿ ನನಗೆ ರಿಸಲ್ಟ್ ಕೊಟ್ಟಿದೆ. ನನಗೆ ಫೇಸಲ್ಲೆಲ್ಲ ತುಂಬ ಪಿಂಪಲ್ಸ್ ಆಗ್ತಾಯಿತ್ತು, ಮಾಶಾಲ್ಲ ಮುಟ್ತೇನೆ, ಫೇಸಲ್ಲೆಲ್ಲ ತುಂಬ ಪಿಂಪಲ್ಸ್ ಆಗ್ತಿತ್ತು, ಅದು ಕಡಿಮೆ ಆಗ್ತಾ ಬಂದಿದೆ. ಅಂದರೆ ನನಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇತ್ತು. ಅಂದರೆ ಗೊತ್ತಿರ್ಬೋದು ಹೆಣ್ಮಕ್ಳಿಗೆಲ್ಲ ಹಾರ್ಮೋನ್ ಇಂಬ್ಯಾಲೆನ್ಸ್ ಎಲ್ಲ ತುಂಬ ಜಾಸ್ತಿ ಆಗ್ತದೆ, ಸ್ಟ್ರೆಸ್ಸಿಗೆ ಆಗಿರ್ಬೋದು, ಮತ್ತು ನಮ್ಮದು ಮೆನ್ಸ್ಟ್ರಲ್ ಸೈಕಲ್ಸ್ ಎಲ್ಲ ಕರೆಕ್ಟ್ ಇಲ್ಲ ಆದರೆ ಪಿಂಪಲ್ಸ್ ಎಲ್ಲ ಜಾಸ್ತಿ ಆಗ್ತದೆ. ನನಗೆ ಆ ಪ್ರಾಬ್ಲಮ್ ಇತ್ತು, ಅಂದರೆ ಮೆನ್ಸ್ಟ್ರಲ್ ಸೈಕಲ್ಸ್ ಎಲ್ಲ ಕರೆಕ್ಟ್ ಆಗ್ತಾ ಇರಲಿಲ್ಲ. ಹಾಗೆ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ತುಂಬ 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 ಪಿಂಪಲ್ಸ್ ಆಗಿ ಅದರದ್ದು ಕಪ್ಪು ಕಲೆ ಮತ್ತು ಡಾರ್ಕ್, ಮುಖ ಡಾರ್ಕ್ ಆಗ್ತಾ ಹೋಗ್ತಿತ್ತು. ಹಾಗೆ ಇವಾಗ 1.5 ತಿಂಗಳಿಂದ ನನಗೆ ಯೂಸ್ ಮಾಡ್ತಾ ನನಗೆ ಬೆನಿಫಿಟ್ ಏನು ಸಿಕ್ಕಿದೆ ಅಂದರೆ, ಒಂದು ಮೆನ್ಸ್ಟ್ರಲ್ ಸೈಕಲ್ ಕರೆಕ್ಟಾಗಿ ಆಗಿದೆ. ಈ ತಿಂಗಳಲ್ಲಿ ಕರೆಕ್ಟಾಗಿ ಮೆನ್ಸ್ಟ್ರಲ್ ಸೈಕಲ್ ಆಗಿದೆ. ಹಾಗೆ ನನಗೆ ಇವಾಗ ನನ್ನ ಫೇಸಲ್ಲಿ ಉಂಟಲ್ಲ, ಮುಂಚಿದ್ದು ಏನು ಪಿಂಪಲ್ಸ್ ಇದು ಡಾರ್ಕ್ ಸ್ಪಾಟ್ಸ್ ಎಲ್ಲ ಇರ್ತದಲ್ಲ, ಅದು ಇದೆ. ಅದು ಬೇರೆ ಬೇರೆ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೇನೆ, ಅದು ಸ್ವಲ್ಪ ಲೈಟ್ ಆಗ್ತಾ ಬರ್ತಾ ಇದೆ. ಆದರೆ ಪಿಂಪಲ್ಸ್ ಮತ್ತೆ ಬೀಳ್ತಾ ಇಲ್ಲ. ಅಂದರೆ ಒಂದು ಎರಡು ಬೀಳ್ತದೆ, ಅಂದರೆ ನಮಗೆ ಅದು ಹೆಣ್ಮಕ್ಳಿಗೆ ನಾರ್ಮಲ್ ಅಲ್ವಾ, ಏನಾದರೂ ಮ್ಯಾಂಗೋ ಜಾಸ್ತಿ ತಿಂದರೆ ಇದೆಲ್ಲ, ಆದರೆ ನನಗೆ ಚಿಕನ್ ಜಾಸ್ತಿ ತಿಂದರೆ ಆಗೋದಿಲ್ಲ, ಅದು ತಿಂದರೆ ಪಿಂಪಲ್ಸ್ ಆಗ್ತದೆ. ಮ್ಯಾಂಗೋ ಜಾಸ್ತಿ ತಿಂದರೆ ಅದು ಕೂಡ ಪಿಂಪಲ್ಸ್ ಆಗ್ತದೆ. ಸೊ ಇಲ್ಲಾಂದರೆ ಮೆನ್ಸ್ಟ್ರಲ್ ಸೈಕಲ್ ಬಂದಾಗ ಒಂದೊಂದು ಪಿಂಪಲ್ಸ್ ಆಗ್ತದೆ. ಅಷ್ಟು ಬಿಟ್ಟರೆ ಮುಂಚಿನಾಗೆ ನನಗೆ ಸೀವಿಯರ್ ಅಂದರೆ ಸೀವಿಯರ್ ಆ್ಯಕ್ನೆ ಇತ್ತು. ನನ್ನ ತುಂಬ ಹತ್ತಿರದಿಂದ ನೋಡಿದವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ತುಂಬ ಪಿಂಪಲ್ಸ್ ಇಲ್ಲಿ ಇಲ್ಲಿ, ಅದು ದಿನ ನನಗೇನೆ ಮಿರರ್ ನೋಡ್ಕೊಳ್ಳಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಆವಾಗ ನಾನು ಆ malt powder ಯೂಸ್ ಮಾಡ್ತಾ ಇರಲಿಲ್ಲ. ಒಂದು 2ರಿಂದ 3 ತಿಂಗಳು malt powder ಟ್ರೈ ಮಾಡಿ ಮತ್ತೆ ಮತ್ತೆ ಬಿಟ್ಟಿದ್ದೆ. ನನಗೆ ರಿಸಲ್ಟ್ ತುಂಬ ಚೆನ್ನಾಗಿ ಸಿಕ್ಕಿತ್ತು. ಆದರೆ ಸ್ವಲ್ಪ ಟೈಮ್ ನಾನು ಅದು ಯೂಸ್ ಮಾಡ್ತಾ ಇರಲಿಲ್ಲ. ಸೊ ಹಾಗೆ ಇದು ಮತ್ತೆ ನಾನು ಇನ್ನು ಸ್ವಲ್ಪ ಜಾಸ್ತಿ ಕಾಸ್ಟ್ಲಿ ಆಯಿತು ಅದು ಅಂತ ಮತ್ತೆ ನಾನು ಸ್ವಲ್ಪ ಅಫೋರ್ಡಬಲ್ ರೇಂಜಲ್ಲಿ ಹುಡುಕ್ತಿರುವಾಗ ಇದು ಈ ಪ್ರಾಡಕ್ಟ್ ಕಣ್ಣಿಗೆ ಬಿತ್ತು. ಸೊ ಹಾಗೆ ನನ್ನ ತಂಗಿ ತರಿಸಿದ್ಲು, ಅದು ಯೂಸ್ ಮಾಡಿ ಸಖತ್ತಾಗಿರೋ ರಿಸಲ್ಟ್ ಸಿಕ್ಕಿದೆ. ಸೊ ನನಗೆ ಏನೋ ಒಂದು ಹೆಲ್ತ್ ಇಶ್ಯೂಸ್ ಇದೆ, ಅದರಲ್ಲಿ ತುಂಬ ಕಡಿಮೆ ಆಗಿದೆ. ನಾನು ಸ್ಪೆಷಲ್ ಆಗಿ ಯಾರಿಗೆ ಹೇಳ್ತೇನೆ, ಎಲ್ಲರೂ ಯೂಸ್ ಮಾಡ್ಬೋದು ಈ ಪ್ರಾಡಕ್ಟ್. ಇದು ನ್ಯಾಚುರಲ್ ಪ್ರಾಡಕ್ಟ್, ಇದು ಕೂಡ ಎಲ್ಲರೂ ಯೂಸ್ ಮಾಡ್ಬೋದು. ಜೆಂಟ್ಸ್ ಆಗಿರ್ಬೋದು, ಗಂಡಸರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಅಲ್ಲದೆ ಚಿಕ್ಕ ಮಕ್ಕಳು ಇರ್ತಾರಲ್ಲ ಅವರಿಗೆ ಕೂಡ ಯೂಸ್ ಮಾಡ್ಬೋದು. ಏನು ಕೂಡ ಇದರಲ್ಲಿ ಎಫೆಕ್ಟ್ ಇಲ್ಲ, ನ್ಯಾಚುರಲ್ ಪ್ರಾಡಕ್ಟ್ ಇದು. ನಮಗೆ ಡೈಲಿ ನಾವು ತಿನ್ನುವ ಏನು ಫುಡ್ಡಲ್ಲಿ ನಮಗೆ ಬೇಕಾದಂಥ ಇದು ಪ್ರೋಟೀನ್ ಆಗಿರ್ಬೋದು, ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು ಸಿಗುದಿಲ್ಲಲ್ಲ. ಸೊ ಆವಾಗ ನಾವು ಇದೊಂದು ಲೋಟ ತಗೊಂಡ್ರೆ ಸಾಕು, ನಮ್ಮ ಡೈಲಿ ಬೇಕಾದ ಎಲ್ಲ ಥರದ್ದು ಏನು ನ್ಯೂಟ್ರಿಯೆಂಟ್ಸ್ ನಮಗೆ ಸಿಗ್ತದೆ. ಸೊ ಇದರಲ್ಲಿ ಏನಂದರೆ 9 ಮಿಲೆಟ್ಸ್ ಇದೆ, ನಾನೆಲ್ಲ ಸ್ಕ್ರೀನಲ್ಲಿ ಹಾಕ್ತೇನೆ. 9 ಮಿಲೆಟ್ಸ್ ಇದೆ, 9 ಏನು green grams, horse barley, red rice, chickpeas ಇದೆ, ಮಸೂರ್ ದಾಲ್ ಇದೆ, ಕಿಡ್ನಿ ಬೀನ್ಸ್ ಇದೆ, ತೂರ್ ದಾಲ್ ಇದೆ. ಹಾಗೆ 12 ಡ್ರೈ ಫ್ರೂಟ್ಸ್ ಇದೆ, ಸ್ಪೈಸಸ್ ಆ್ಯಂಡ್ ಸೀಡ್ಸ್ ಇದೆ, ಆಲ್ಮಂಡ್, ಕ್ಯಾಶ್ಯೂನಟ್, ಪಿಸ್ತಾ, black pepper, fenugreek, cardamom, flax seeds, chia seeds, pumpkin seeds, watermelon seeds, nutmeg, makhana. So ಇಷ್ಟಿದೆ. ಹಾಗೆ ಇದರಲ್ಲಿ ಒಂದು ತೋರಿಸ್ತೇನೆ, ಇದರಲ್ಲಿ ಒಂದು ಚೂರ್ಣ, ಎರಡು ಚೂರ್ಣ ಸಹ ಕೊಡ್ತಾರೆ. ಸೊ ನೋಡಿ, ಎರಡು ಚೂರ್ಣ ಇದು ಅಶ್ವಗಂಧ ಚೂರ್ಣ ಇದು. ಇದರಲ್ಲಿ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಅಂದ್ರೆ ಅಶ್ವಗಂಧ, ಶತಾವರಿ, ಗುಚ್ಚಿ, ಹರಿತಾಕಿ, ಹಿಪ್ಪಳಿ, ಓದ್ಲಿ ಕೂಡ ಆಗ್ತಿಲ್ಲ ನನಗೆ, ಪುನವರ, ಹರಿದರ, ಸೊ ಎಕ್ಸೆಟ್ರಾ ಎಕ್ಸೆಟ್ರಾ ತುಂಬಾ ಏನು ಐಟಮ್ಸ್ ಇಂಗ್ರೀಡಿಯೆಂಟ್ಸ್ ಇದೆ. ಸೊ ಇದು ನಮ್ಗೆ ಆ malt powder ತರಿಸಿದ್ರೆ ನಮ್ಗೆ ಇದೆಲ್ಲ ಸಿಗುದಿಲ್ಲ. ಇದು ಅಶ್ವಗಂಧ ಪೌಡರ್, ಓಕೆ, ಅಶ್ವಗಂಧ, ಅದೇ ಅಶ್ವಗಂಧ ಚೂರ್ಣ ಇದು. ಓಕೆ, ಇದರಲ್ಲಿ ಎರಡು ಮಿಲೆಟ್ಸ್ ಪೌಡರ್ ಸಿಗ್ತದೆ ನಮ್ಗೆ ನೋಡಿ. ಹಾಫ್ ಕೆಜಿ ಹಾಫ್ ಕೆಜಿದು ಎರಡು ಸಿಗ್ತದೆ. 400 ರುಪೀಸ್ಗೆ ನಿಮ್ಗೆ ಆರಾಮ್ಸದಲ್ಲಿ ಬೈ ಮಾಡೋದು. ನೀವು ಒಬ್ರು ನೀವು ಮನೆಯಲ್ಲಿ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಒಂದು 3 to 4 month ಆರಾಮ್ಸೆ ಬರ್ತದೆ. ನಾವು ಎಷ್ಟು ಗೊತ್ತುಂಟ, ನಾನು, ನನ್ನ ಹಸ್ಬೆಂಡ್ ಮತ್ತೆ ನನ್ನ ಅಮ್ಮನಿಗೆ, ನನ್ನ ತಂಗಿ, ಸೊ ಇಷ್ಟು ಜನ ನಾವು ಇವಾಗ ಅವಳೊಂದು ಪ್ರಾಡಕ್ಟ್ ತರಿಸಿ ಒಂದು 2 ತಿಂಗಳೇನಾಯ್ತೇನ, ಅಲ್ಲ 1.5-2 ತಿಂಗಳ ಅಷ್ಟೇ ಅಲ್ಲಿದೆ. ಆದ್ರೂ ಕೂಡ ಇನ್ನೂ ಕೂಡ ಖಾಲಿ ಆಗ್ಲಿಲ್ಲ, ಇನ್ನೂ ಕೂಡ ಒಂದು ಪ್ಯಾಕೆಟ್ ಯೂಸ್ ಮಾಡ್ತಾ ಇದ್ದೇವೆ ಇವಾಗ. ಸೊ ಇದು 2 ಪ್ಯಾಕೆಟ್ 1 kg ಇದೆ. ಹಾಗೆ ಇದು 2 ಪ್ಯಾಕೆಟ್ಗೆ 2 ಚೂರ್ಣ ಸಿಗ್ತದೆ. ಬೆಸ್ಟ್ ಅಲ್ಲ? ಸೊ ನಿಮ್ಗೆ ಆ malt powder ತರಿಸೋದಕ್ಕಿಂತ ಅದು ತರಿಸಿ, ಅದು ಕೂಡ ಒಳ್ಳೇದಿದೆ, ಅದರ ರಿಸಲ್ಟ್ ಕೂಡ ಒಳ್ಳೇದಿದೆ, ಹಾಗೆ ಇದರ ರಿಸಲ್ಟ್ ಕೂಡ ಒಳ್ಳೇದಿದೆ. ಸೊ ನಾನು ಒಂದು ಕಂಟೆಂಟ್ ಕ್ರಿಯೇಟರ್ ಆಗಿ ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೇನೆ. ಅಂದ್ರೆ ನಿಮ್ಗೆ ಒಟ್ಟಿಗೆ ಒಳ್ಳೊಳ್ಳೆ ಪ್ರಾಡಕ್ಟ್ ಶೇರ್ ಮಾಡ್ಕೊಳ್ಳಿಕ್ಕೆ ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೇನೆ. ಯಾವ ಪ್ರಾಡಕ್ಟ್ ಒಳ್ಳೇದಿದೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರಬೇಕು ಅಂದ್ರೆ ಗೊತ್ತಾಗ್ತದೆ ನಮ್ಗೆ ಯಾವ ಪ್ರಾಡಕ್ಟ್ ಯಾವ ರೇಂಜಲ್ಲಿ ಒಳ್ಳೊಳ್ಳೆ ಪ್ರಾಡಕ್ಟ್ ಸಿಗ್ತದೆ ಅಂತೆಲ್ಲ. ಸೊ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೇನೆ. ಆಗ ಇದೊಂದು ಒಳ್ಳೆ ಪ್ರಾಡಕ್ಟ್ ಸಿಕ್ತು. ಸೊ ನಿಜವಾಗ್ಲೂ thanks ಹೇಳಬೇಕು ಮಿಲೆಟ್ಸ್ ಅವರಿಗೆ. ಸೊ ಏನು ಇದನ್ನು ಹೇಗೆ ಪ್ರಿಪೇರ್ ಮಾಡೋದಂತ ನಾನು ವಿಡಿಯೋ ಕ್ಲಿಪ್ ಅಟ್ಯಾಚ್ ಮಾಡ್ತೇನೆ, ಈ ವಿಡಿಯೋ ಎಂಡಲ್ಲಿ ಹಾಕ್ತೇನೆ. ಓಕೆ, ಹೇಗೆ ಪ್ರಿಪೇರ್ ಮಾಡಬೇಕು ಅಂತ. ನೀವು 1 ಗ್ಲಾಸ್ ಮಿಲೆಟ್ಸ್ ಡ್ರಿಂಕ್ ಇದು ಮಾಡ್ತಾ ಇದ್ದೀರಾ ಅಂದರೆ 1 ಸ್ಪೂನ್ ಹಾಕಿದರೆ, ಇದು ಮಿಲೆಟ್ಸ್ ಪೌಡರ್ 1 ಸ್ಪೂನ್ ಹಾಕಿದರೆ, ಇದು ಅಶ್ವಗಂಧ ಚೂರ್ಣ ಇಲ್ವಾ, ಇದು 1 ಪಿಂಚ್ ಹಾಕಬೇಕು. 1 ಗ್ಲಾಸ್ಗೆ 1 ಪಿಂಚ್ ಅಷ್ಟೇ ಹಾಕಬೇಕು. ಸ್ವಲ್ಪ ಕೈಯಲ್ಲಿ ತೆಗೆದು ಹಾಕಿದ್ರೆ ಆಯಿತು. ನೀವು ಮನೆಯಲ್ಲಿ ಎಷ್ಟು ಜನರಿಗೆ ಮಾಡ್ತಾ ಇದ್ದೀರಾ ಹಾಗೆ ಒಂದು ಗ್ಲಾಸಿಗೆ 1 ಪಿಂಚ್ ಹಾಕಿದ್ರೆ ಸಾಕು. ಓಕೆ, ಹಾಗೆ ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ತಾ ಹೋಗಬೇಕು. ಸೊ ತುಂಬ ಚೆನ್ನಾಗಿದೆ. ನನಗೆ ಯಾವುದೇ ಥರದ ಎಫೆಕ್ಟ್ ಕೂಡ ಆಗಲಿಲ್ಲ. ನನಗೆ ನನ್ನ ಹೆಲ್ತಿಗೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ ಈ ಮಿಲೆಟ್ಸ್ ಡ್ರಿಂಕ್ ಇದು. ಸೊ ನಿಮಗೂ ಕೂಡ ಈ ಏನು ಪ್ರಾಡಕ್ಟ್ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಬೈ ಮಾಡ್ಬೋದು. ಓಕೆ, ಹಾಗೆ ಯಾರು ಹೆಣ್ಮಕ್ಳಿಗಂತೂ ತುಂಬ ಚೆನ್ನಾಗಿರೋ ರಿಸಲ್ಟ್ ಇದೆ, ನೀವು ಟ್ರೈ ಮಾಡ್ಬೋದು. ನೀವು ಇದು ಪ್ರಿಪೇರ್ ಮಾಡುವಾಗ ನಿಮಗೆ ಹೇಗೆ ಟೇಸ್ಟ್ ಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೋದು, ಇಲ್ಲಾಂದರೆ ಬೆಸ್ಟ್ ಅಂದರೆ ನೀವು ಇದು ಏನು ಬೆಲ್ಲ ಹಾಕ್ಕೊಳ್ಬೋದು. ಬೆಲ್ಲದ ಪುಡಿ ಎಲ್ಲ ಇದ್ದರೆ ಬೆಲ್ಲ ಹಾಕ್ಕೊಂಡು ನೀವು ಟ್ರೈ ಮಾಡ್ಬೋದು. ಟೇಸ್ಟ್ ತುಂಬ ಚೆನ್ನಾಗಿದೆ. ನೀವು ಹಾಗೆ ಬ್ಲ್ಯಾಂಡಾಗಿ ಕುಡಿತೀರಾ ಅಂದರೆ ಹಾಗೆ ಕೂಡ ಕುಡಿಬೋದು. ಟೇಸ್ಟ್ ತುಂಬ ಚೆನ್ನಾಗಿದೆ, ನೀವು ಯೂಸ್ ಮಾಡ್ಬೋದು. ಸೊ ಇಷ್ಟು ಈ ಪ್ರಾಡಕ್ಟ್ ಬಗ್ಗೆ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಬೇಕಿತ್ತು. ಅಂದರೆ ಏನು ತುಂಬ ಜನರಿಗೆ ಹೆಲ್ಪ್ ಆಗ್ತದೆ. ನಿಮಗೆ ತುಂಬ ಬೇರೆ ಬೇರೆ ಏನು ಹೆಲ್ತ್ ಪ್ರಾಬ್ಲಮ್ಸ್ ಇದ್ದರೆ ಹುಡುಗಿಯರಿಗೆ ತುಂಬ ಚೆನ್ನಾಗಿ ಇದು ರಿಸಲ್ಟ್ ಕೊಡ್ತದೆ, ಟ್ರೈ ಮಾಡಿ. ಸೊ ಎಷ್ಟು ಜನಕ್ಕೆ ನನಗೆ ಮಾತ್ರ ಏನು ಹೆಲ್ಪ್ ಆದರೆ ಸಾಕಾಗೋದಿಲ್ಲ, ಏನು ತುಂಬ ಜನರಿಗೆ ಯೂಸ್ ಆಗಲಿ ಅಂತ. ನನಗೆ ಯಾವುದೇ ಇದು ಸ್ಪಾನ್ಸರ್ಡ್ ಅಲ್ಲ, ಅವರೇನು ನನಗೆ ಹಣ ಕೊಡೋದಿಲ್ಲ. ಇದನ್ನು ನಿಮ್ಮೊಟ್ಟಿಗೆ ನಾನು ಪ್ರಮೋಟ್ ಮಾಡಿದರೆ ನನಗೆ ಇಷ್ಟ ಆಗಿ ನಾನು ನಿಮ್ಮೊಟ್ಟಿಗೆ ಹಾನೆಸ್ಟಾಗಿ ರಿವ್ಯೂ ಕೊಡ್ತಾ ಇದ್ದೇನೆ. ಸೊ ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಬೈ ಮಾಡಿ. ಓಕೆ,
ಸೊ ಇವಾಗ ನಾನು ಹೇಗೆ ಮಿಲೆಟ್ ಮಾಲ್ಟ್ ಹೇಗೆ ನಾನು ಮಾಡ್ಕೊಳ್ತೇನೆ ಅಂತ ನಿಮಗೆ ತೋರಿಸ್ತಾ ಇದ್ದೇನೆ. ಒಂದು 3 ಗ್ಲಾಸ್ ನೀರು ಹಾಕ್ಕೊಂಡಿದ್ದೇನೆ. ಆಮೇಲೆ ಮಿಲೆಟ್ malt powder ಒಂದು 3 ಸ್ಪೂನ್ ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಸ್ಟೌವಲ್ಲಿ ಇಡೋದಕ್ಕಿಂತ ಮುಂಚೆನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ನೀರು ಬಿಸಿ ಆದಮೇಲೆ ಹಾಕಿದರೆ ಗಂಟಾಗ್ತದೆ. ಸೊ ಅದಕ್ಕೆ ಮುಂಚೆನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ನೀವು ಸ್ಟೌವಲ್ಲಿ ಇಡಬೇಕು. ಸ್ಟೌವಲ್ಲಿ ಇಟ್ಟು ಚೆನ್ನಾಗಿ ಬಾಯ್ಲ್ ಆದ ನಂತರ ಒಂದು ಎಷ್ಟು ನೀವು 3 ಗ್ಲಾಸ್ ಮಾಡೋದಾದರೆ ಅಥವಾ 1 ಗ್ಲಾಸ್ ಮಾಡೋದಾದರೆ, ಸೊ ಹಾಗೆ ಗ್ಲಾಸ್ ಎಷ್ಟು ಮಾಡ್ತಿದ್ದೀರಾ ಅಷ್ಟು ಮಿಲೆಟ್ಸ್ ಚೂರ್ಣ ಹಾಕಬೇಕು. ಅಶ್ವಗಂಧ ಚೂರ್ಣ ಇರ್ತದಲ್ಲ, ಸೊ ಅದು ಹಾಕ್ಕೊಳ್ಬೇಕು. ಇದನ್ನು ನೀವು ದಿನದಲ್ಲಿ 2 ಸರ್ತಿ ಬೇಕಾದರೆ ಯೂಸ್ ಮಾಡ್ಬೋದು, 3 ಸರ್ತಿ ಬೇಕಾದರೆ ಯೂಸ್ ಮಾಡ್ಬೋದು. ನಾನು 1 ಟೈಮ್ ಮಾತ್ರ ಯೂಸ್ ಮಾಡ್ತೇನೆ, ಬೆಳಿಗ್ಗೆ 1 ಟೈಮ್ ಯೂಸ್. ಸೊ ಆಮೇಲೆ ನಾನು ಅದಕ್ಕೆ ಏನೋ ಜಾಗ್ರಿ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿತೇನೆ. ಹಾಗೆ ಬೇಕಾದರೆ ಕುಡಿಬೋದು, ಇಲ್ಲಾಂದರೆ ಜಾಗ್ರಿ ಪೌಡರ್ ಕೂಡ ಹಾಕ್ಕೊಂಡು ಕುಡಿಬೋದು. ನಿಮ್ಮ ಇಷ್ಟ, ನಿಮ್ಮ ಟೇಸ್ಟ್ ಹೇಗಿದೆ ಹಾಗೆ ಕುಡಿಬೋದು. ಸೊ ನಾನು ಹೀಗೆ ಮಾಡಿ ಕುಡಿತೇನೆ.
ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. Bye, keep watching.